10 ವರ್ಷಗಳಿಗೆ ಮಕ್ಕಳ ಆಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವರೆ. ಹತ್ತಿಯಿಂದ ರಚಿಸಿದ ಗೋಕುಲದ ಕನ್ಯೆಯರ ಸತ್ಯ ಸಂಕಲ್ಪ ಬೆಳೆದಿದ್ದ ಶೋಭಾನೆ. 10 16,000 ಸ್ತ್ರೀಯರಲ್ಲಿ 10 ಹತ್ತೆನಿಪ ವರದಿಂದ ಪುತ್ರರ ಮಂದಿರದಲ್ಲಿ ಸೃಷ್ಟಿಸಿದವನುಂಟೆ ಅತ್ತಿಯ ಸೃಷ್ಟಿ
ಒಂದಿರಂಗಿಲ್ಲ.
ಕೋಪ ಕೋಡಿ ವೃಕ್ಷಗಳು ನಿರ್ಮಿಸಿ ಗೋಪಾಲ ಕಳುಹಿಸಿದ ನಮ್ಮ ಶ್ರೀಕೃಷ್ಣನ ಮಕ್ಕಳ
ಮುತ್ತಿಗೆ ಅಂದ್ರ ಮುತ್ತಿಗೆ ಆದಂಗೆ ಎಲ್ಲ
ಕಣ್ಣಾರೆ ಜಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನ ಧನ್ಯತೆ ಬಲ್ಲವರಿಗೆ ಸಾಗಲಿಕ್ಕೆ ಶೋಭಾನೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಎದುರಾದರೆ ಓರಂತೆ ಶ್ರೀಕೃಷ್ಣನ ನೆಗಡೆಗೆ ಎರಗುವರೆ, ಆರಾಧಿಸುತ್ತಾ ಭಜಿಸುವರೇ ಶೋಭಾನೆ. ಅಮೂಲ್ಯ ಸಂಭವ ಪ್ರೇಮಕ ಮೊದಲಾದ ನಂಬಿದವರಿಗೆ ವರವೀತ ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿದವನ ಭಜಿಸುವರೇ ಶೋಭಾನೆ. ಅವನ ಕಷ್ಟಗಳು ಜೀವನ ಸೇರುವ ಪಾಪವ ಕಳೆಯುವ ಈ ವಾಸುದೇವಗೆ ಎಡೆಯುಂಟೆ ಶೋಭಾನೆ. ವಿದ್ವೇಷವಿದ್ದರೆ ಅಗ್ರಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವನೆ ಕೋಪದಿರಲು ಪರವಾದಿ ಶೋಭಾನೆ. ನರಕವಾಗುವ ಯಮಧರ್ಮರಾಜ ತನ್ನ ಜನ್ಮದೊಳಗೆ
ಇಲ್ಲಿ ನೀವೇನು ನೋಡ್ಲಿಕ್ಕತ್ತೀರಲ್ಲ, ಎಲ್ಲ ಮುತ್ತೈದೆಯರು ಕೂತ್ಕೊಂಡು ಆಮೇಲೆ ಹಾಡು ಹೇಳ್ತಿದ್ದಾರೆ, ಒಬ್ಬೊಬ್ಬರು ಒಂದಷ್ಟು ಉಡಿ ತುಂಬ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಚೆನ್ನಾಗಿ ಏನೋ ಬೀಸುಕಲ್ಲಿಗೆ ಮತ್ತು ಒಳಕಲ್ಲಿಗೆ ಅಲಂಕಾರ ಮಾಡಿದ್ದಾರೆ. ಇದಕ್ಕೆ ಲಕ್ಷ್ಮೀ ಪೂಜೆ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ, ಅಂದರೆ ಮದುವೆ ಆಗಲಿ ಮುಂಜುವೆ ಆಗಲಿ, ಈ ರೀತಿಯ ಪ್ರೋಗ್ರಾಮ್ ಇದ್ದರೆ ಅದಕ್ಕೆ ಮುಂಚೆ ಮೊದಲನೇ ದಿನ ಗ್ರಾಮ ದೇವತೆಗೆ ಉಡಿ ತುಂಬೋದಾಗತ್ತೆ. ಆಮೇಲೆ ಎಲ್ಲಮ್ಮನ ಪೂಜೆ ಅಂತ ಮಾಡ್ತಾರೆ. ಆಮೇಲೆ ಈ ಲಕ್ಷ್ಮೀ ಪೂಜೆ ಅಂತಾರೆ, ದೇವ್ರ ಊಟ ಅಂತಾರೆ ಇದಕ್ಕೆ. ದೇವ್ರ ಊಟ ಆದ ದಿನ ಲಕ್ಷ್ಮೀ ಪೂಜೆ ಮತ್ತು ಒಳಕಲ್ ಪೂಜೆ ಮಾಡ್ತಾರೆ. ಜೊತೆಗೆ ಅಂದ್ರ ಹಾಕಿರ್ತಾರೆ, ಅಂದ್ರದ ಪೂಜೆ ಮಾಡ್ತಾರೆ. ಎಲ್ಲ ಮುತ್ತೈದೆಯರು ಸೇರಿ ಲಕ್ಷ್ಮೀ ಶೋಭಾನೆ ಆಡಿ ಆಮೇಲೆ ತರಗಲಡ್ಗೆ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾರೆ. ಅದನ್ನೆಲ್ಲ ಇಟ್ಟು ಆಮೇಲೆ ಗಣೇಶನ ಗೋಧಿ ಹಿಟ್ಟಿಂದ ಗಣೇಶನ ಮಾಡಿ ಗಣೇಶ ಪ್ರಥಮ ಪೂಜೆ ಆಗತ್ತೆ ಗಣೇಶನಿಗೆ. ಹಾಗೆ ಗಣೇಶನ ಪೂಜೆ ಆದ ತಕ್ಷಣ ಮಿಕ್ಕಿದ್ದೆಲ್ಲ ಪೂಜೆ ಆಗತ್ತೆ ಅನ್ನೋ ಥರದ್ದು. ಇವತ್ತಿನ ದಿನ ಲಕ್ಷ್ಮೀ ಪೂಜೆ ಇತ್ತು. ನಾಳೆ ನಮ್ಮ ಅಣ್ಣನ ಮಕ್ಕಳದ್ದು ಮುಂಜಿ ಪ್ರೋಗ್ರಾಮು. ಹಾಗಾಗಿ ನೋಡಿ ಎಲ್ಲರೂ ಆವಾಗಿನ ಕಾಲದಲ್ಲಿ ಇದು ಬೀಸು ಕಲ್ಲಲ್ಲೇ ಬೀಸ್ತಾ ಇದ್ರು. ಈಗ ಅದು ಶೋ ಆಫ್, ಶೋಗೆ ಮಾತ್ರ ಇಡೋ ಥರ ಆಗಿದೆ. ಬೀಸು ಕಲ್ಲನ್ನು ಸ್ವಲ್ಪ ಸ್ವಲ್ಪ ಶಾಸ್ತ್ರಕ್ಕೆ ಅಂತೇಳಿ ಜೋಳ ಹಾಕಿ ಆ ಕಡೆ ಈ ಕಡೆ ಕಲ್ಲು ತಿರುಗಿಸ್ಬಿಡ್ತಾರೆ ಅದು. ಆಮೇಲೆ ಒಳಕಲ್ಲಲ್ಲಿ ಒಂದಿಷ್ಟೇನೋ ಗೋಧಿ ಹಾಕಿ ಕುಟ್ಟೋ ಥರದ್ದು, ಅದು ಶಾಸ್ತ್ರದ ಪ್ರಕಾರ ಶಾಸ್ತ್ರಕ್ಕಷ್ಟೇ ಮಾಡ್ತಾರೆ.
ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮದಬಹುದು, ಮಧುಗಳಿಗೆ ಒಲೆ ಭಾಗ್ಯ ಜನರಿಗೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ ಶೋಭಾನೆ. ಶೋಭಾನವೇ ನೀರೆ ಸುರರೋಳು ಸುವರಿಗೆ, ಶೋಭಾನವೇ ನೀರೆ ಸುಗುಣನಿಗೆ, ಶೋಭಾನವೇ ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೇ ನೀರೆ
ಶೋಭಾನವೆನ್ನೀರೆ ತ್ರಿವಿಕ್ರಮರಾಯನಿಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ ಶೋಭಾನೆ.
ಚಿಗರಿ ಗೊಂಬೆ
ಮಾಡಿದಳು
ಬಾ ಈ ಕಡೆ ಮಾಡ್ಬೇಕು.
ಇಳಿಯೋಳು ಅತಿ ಜಾಣೆ ಸುಂದರ ಪಣೇಣಿ ಚಕ ಚಕ ಕಿರಣ ಕೇಸರಿಯೊಂದರ ಮುಖಲೆ ಸ್ವಚ್ಛವಾದ ಮುಖವ ತೋರೆ ಅರಿಶಿನ ಹಚ್ಚುವೆನು ನವಗೆ ಕುಂಕುಮ ಧರಿಸುವೆನು.
ಇನ್ನೊಂದು ತಾಟ್ ಬಾ.
16,000.
ಇಲ್ಲೇ ಕಣೆ, ಅಲ್ಲಿ ಪೇಪರ್ ನ್ಯೂಸ್ ಪೇಪರ್.
ಅಲ್ಲ, ಒಮ್ಮೆ
ಚಿರಾಗರಿಗೆ ಅವ್ರಿಗೆ ಚಿರಾಗ ಮುತ್ತಣ್ಣ ವೈನಿ ಎಲ್ಲ ತಿನ್ಲಿ.
ನಾವೆಲ್ಲ ಮನೆಯ ತಿನ್ನೋದು.
ಅತ್ತೆಗಳು ತಿನ್ಬೇಕಂತ್ರಿ.
ಸುಮ್ಮನೆ ಮಾಡೋದು ವೇಸ್ಟ್.
5 ದಿವಸ ಅಲ್ಲೇ ಗಣಪತಿ ಒಬ್ಬ ನೋಡ್ತಿರ್ತಾರ.
ಗಣಪತಿ ಒಬ್ಬ ಕೂಸ್ ಬರ್ಬೇಕು ಅಷ್ಟೇ. ನೀವೇ ಎಂತಿಂತ ಮಾಡಲ್ಲ ಏನು?
ಅಲ್ಲ, ಗಣಪ ಮಾಡೋದೊಂದು ಚಂದಾಗಿ ಮಾಡಿಬಿಡ್ರಿ.
ಆಮೇಲೆ ಆಕಿನ ಗಣಪನ ಮಾಡಕಿನ ಹಬ್ಬಕ್ಕಿನ ತೆಗೆದ್ಬಿಡ್ರಿ. ಅಲ್ಲಿ ಮಾಡಕತ್ತಾಳ ಗಣಪನ.
ಸ್ಪೆಷಲ್ ಗಣಪನ ಹಾಕಿನ ಇಟ್ಟಿರ್ಬೇಕಲ್ಲಿ.
ಅಲ್ಲಿ ಒಬ್ರು ಕೂತವ್ರದೆಲ್ಲ ನಿಮ್ಮ ಗಣಪನ ಮನೆ ನೋಡಪ್ಪ. ಆಕಿನ ಕಲೆನ ಮೆಚ್ಚಿ ಒಂದು ಬೆಲೆ ಕೊಡಪ್ಪ.
ಏನ್ ಗುಡ್ಡ ಮಾಡ್ದಂಗ ಮಾಡ್ಯಾಳ.
ಒಂದ್ರ ಮೇಲೆ ಒಂದಿಟ್ಟು.
ಸುಬ್ಬಿಗೆ ಬಳಿತ.
ಜಗದೊಳು ನಿಮ್ಮ ಪೊಗಳುವೆ ನಮ್ಮ, ಜಗದೊಳು ನಿಮ್ಮ ಪೊಗಳುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಪೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಪೆ ನಮ್ಮ, ಶರಣೆಂಬೆ ವಾಣಿ.
ತೆಗಿತೇನಣ್ಣ? ತೆಗಿ, ಆ ಕಡೆ ಹೋಗ್ತೀನಿ.
ಪೊರೆ ಕಲ್ಯಾಣಿ ವಾಣಿ ಶರಣೆಂಬೆ
ಹಿಡ್ಕೋದನ್ನ.
ಡಬ್ಬಿ ಇಡೋಸ್ ಮಾಡಿ, ಡಬ್ಬಿ ಇಲ್ಲದ.
ಪಾಡುವೆ ಸ್ತುತಿಯ ಬೇಡುವೆ ಮತಿಯ, ಪಾಡುವೆ ಸ್ತುತಿಯ ಬೇಡುವೆ ಮತಿಯ,
ಅದು ಇಡಿಯಷ್ಟು ಡಬ್ಬಿ ತುಂಬಿತ್ತಲ್ಲ.
ಯಾವ ಡಬ್ಬಿ?
ಪುರಂದರ ವಿಠಲನ ಹಿರಿಯ.
ಏನ್ಮ ಇದು?
ಗಣಪ ಮರ ಏನಮ್ಮ ಅಂತೀಯಲ್ಲ, ದೀಪೊಳಗ ಅರ್ಶಿನ ಹಾಕಿ ಗಣಪನ ಮಾಡಿ ಇಡ್ಬೇಕಿದು.
ಈ ಕಲೆನ ಎಲ್ಲಿಂದ ಕಲ್ತಿ ಜ್ಯೋತಿ ನೀನು?
ಕಲೆಯಲ್ಲಿ ಕಲೆಯುಂಟು ಕಾಂತ.
ಎಲ್ಲಿ ನೋಡ್ರಿ, ಎಲ್ಲಿ ನೋಡ್ರಿ ಅಪ್ಪ.
ಬರೀ ಅಲ್ಲೇ ನಿಂತು ತೆಗಿತೀರಿ, ಈ ಕಡೆ ತೆಗ್ದೇ ಇಲ್ಲ ನೀವು.
ಫೋಟೋದಾಗ ಮರ್ತ ಬಿಟ್ಟಿದ್ದೆ.
ಕಣ್ಣು ಮುಚ್ಚಿ ಮಾಡ್ರಿ.
ಯಾವ ಗಣೇಶ ಮಾಡ್ಬೇಕಾ? ಶ್ರೀ ಗಣನಾಥ ಸಿಂಧೂರಾವರ್ಣ ಕರುಣಾ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ ಸಿದ್ಧಚಾರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ.
ಅದಕ್ಕೆ ಆಕಿನೇ ತೆಗೀರಂದೆ.
ಲಂಬೋದರ ಲಕ್ಷ್ಮೀಕರ.
ಸಾವ್ಕಾಶ ಏನೇ ಹಿಂಗೆ.
ಗಣಪತಿ ನೈವೇದ್ಯ ಅಲ್ಲಿ ಸ್ವಲ್ಪ ಹಶು ಆಗ್ಯದ ಅವ್ರಿಗೆ ಪಾಪ.
ಇದೊಂದು.
ಇಲ್ಲಿಗೊಂದು ಕಟ್ಬೇಕು, ಮುಂದೊಂದು ಕಟ್ಬೇಕು.
ಇಲ್ಲಿಗೊಂದು ಕಟ್ಟಿದ್ರೆ ಆಯ್ತು.
ಹಾಂ, ಎರಡು ಕಡೆ.
ಇಲ್ಲಿ ಮ್ಯಾಲೊಂದು
ಸಾಲಲ್ಲ.
ಅಲ್ಲಿ ಒಳಕಲ್ ಪೂಜೆ ಮಾಡಿದ್ವಲ್ಲ, ಈಗ ಅಂದ್ರ ಪೂಜೆ ಇದು. ಅಂದ್ರಕ್ಕೂ ಕೂಡ ಕಂಕಣ ಕಟ್ಟೋದ ಇದು. ಏನಕ್ಕೆ ಇದು?
ಅಂದ್ರೆ ಪೂಜೆ.
ಕಂಕಣ ಕಟ್ಟೋದು ಅಂದ್ರಕ್ಕೂ ಪೂಜೆ ಮಾಡಿ. ಸೊ ಇದು 7 ದಿನ ಇರ್ತದ, 5 ದಿನ ಇರ್ತದ, 9 ದಿನ ಇರ್ತದ, ಹಿಂಗೆ.
ಇಲ್ಲಿ ನೋಡಿ, ಹಿಡ್ಕೋರಿ, ಅಷ್ಟೇ ಕಾಣಬೇಕ್ರಿ ಅದು.
ಎಲ್ರು ಬರ್ಲಿ, ಬರ್ರೋ, ಎಲ್ರು ಬರ್ರೋ,
ನೀ ಕಟ್ ಮೊದಲ ನೀವು ಕಟ್ತೀವಿ
ಕಟ್ಟ್ಯಾರ ಬರ್ರಿ, ಹಿಡ್ಕೋರಿ.
ಎಲ್ರು ಹಿಂಗೆ ಹಿಡ್ಕೊಂಬಿಡ್ರಿ ಅಷ್ಟೇ.
ನಾವೆಲ್ಲ, ಪೋಸ್ ಕೊಡೋದು ಅಷ್ಟೇ.
ಬರ್ರಿ ಎಲ್ರು.
ಈ ತರ ಕಾಣಿಸ್ರಿ, ಅದು ಕಾಣವಲ್ತ್ರಿ. ಹಾ, ಅಷ್ಟೇ ಅಷ್ಟೇ ಇರ್ಲಕ್ಕ, ಅಷ್ಟೇ ತೆಳಗಿಡ್ರಿ ಅದು.
ಕೈ
ಹಾ,
ಬರ್ರಿ ಎಲ್ಲರೂ
ಕೆಳಗಿಡ್,
ಆ ಥರ.
ಬರ್ರಿ.
ಕಾಣಿಸಲ್ಲ.
ಹಾ.
ಫೈನಲಿ ಅರ್ಶಿನ ಹಚ್ಚೋ ಪ್ರೋಗ್ರಾಮು, ಮತ್ತು ಏನದು ಹಂದ್ರ ಪೂಜೆ ಪ್ರೋಗ್ರಾಮು, ಬಳೆ ಹಾಕ್ಸ್ಕೊಳ್ಳೋ ಪ್ರೋಗ್ರಾಮು, ಆಮೇಲೆ ಮತ್ತೆ ಲಕ್ಷ್ಮೀ ಪೂಜೆ, ಒಳಕಲ್ ಪೂಜೆ ಎಲ್ಲ ಆದಮೇಲೆ ಈಗ 3:30 ಆಯಿತು. 3:30ಗೆ ನಾವು ಬಾಳೆ ಎಲೆ ಊಟ ಶುರು ಮಾಡ್ತಾ ಇದೀವಿ ನೋಡಿ. ಈಗ 3:30ಗೆ ಊಟ ಆಯಿತು. ಘಮ ಘಮ ಅನ್ನುವಂಥ ಅಡುಗೆ ಸಿದ್ಧ ಆಗಿದೆ. ಏನೇನು ಅಡುಗೆಯಲ್ಲಿ ಏನೇನಿದೆ ಅಂದರೆ, ಇದು ಗೋಧಿ ಕುಟ್ಟಿ ಪಾಯಸ, ಮತ್ತು ಮುದ್ದೆ ಪಲ್ಯ, ಆಲೂಗಡ್ಡೆ ಪಲ್ಯ, ಕೋಸಂಬರಿ, ಚಟ್ನಿ, ಕಾರೇಸು, ಮತ್ತು ಏನದು ಚಟ್ನಿ ಪುಡಿ, ಮೆಂತೆ ಹಿಟ್ಟು, ಆಮೇಲೆ ಮುದ್ದೆ ಪಲ್ಯ, ತವ್ವಿ, ಹುಳಿ, ಹೋಳಿಗೆ ಎಲ್ಲ ಇದೆ. ಸಖತ್ತಾಗಿ ಹಸಿವಾಗಿದೆ, ಈಗ ಹೊಟ್ಟೆ ತುಂಬ ಊಟ ಮಾಡಬೇಕು. ಇವರು ನಮ್ಮ ಕಾಕು ಅವರು ಇವಾಗ ಬಂದ್ರೆ ಅವರು ಇಷ್ಟೊತ್ತನ ಇರಲಿಲ್ಲ. ಅಂಜನಾ ಅಂತೇಳಿ ಅವ್ರ ಹೆಸರು. Very active girl. ಅವ್ರ ಆಂಟಿ ಬಟ್ ಗರ್ಲ್ ಥರ ಇರ್ತಾರೆ. ಇಲ್ಲಿಗೆ ಇದು ಏನು ನಮ್ಮ ಅಣ್ಣನ ಮಕ್ಕಳ ಉಪನಯನ ಕಾರ್ಯಕ್ರಮದ ಎರಡನೇ ದಿನ ಮುಗೀತು. ನಾಳೆ ಮುಖ್ಯ ಪ್ರೋಗ್ರಾಮು ಮುಂಜ್ವಿ ಗೋವಿಂದ ಅಂತ ಹೇಳಿದ್ರು. ಈಗ ಬಾರ್ಸೋದೆ ಊಟ. ಬಾಯ್.